ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡೋಣ ಅಂದ್ಕೊಂಡೆ, ಬೇಗನೆ ತೋಚನೆ ಇಲ್ಲ. ಅದಕ್ಕೋಸ್ಕರ ನಾನು ದೋಸೆ ಮಾಡೋಣ ಅಂದ್ಕೊಂಡೆ. ಅದು ಗೋಧಿ ಹಿಟ್ಟಿನ ದೋಸೆ ಮಾಡೋಣ ಅಂದ್ಕೊಂಡೆ. ತುಂಬ ಟೇಸ್ಟಿಯಾಗಿರುತ್ತೆ, ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರ ಸ್ವಲ್ಪ ಎರಡು ಒಂದು ಬೌಲಾಗೋಷ್ಟು ಗೋಧಿ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಒಂದು ಬೌಲಾಗೋಷ್ಟು ನಾನು ಅಂದಾಜು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಜನ ಇದ್ದಾರೆ ನೋಡಿ, ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಚಿರೋಟಿ ರವೆ ಹಾಕಿದ್ದೆ ನಾನು. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಬೇಕಾಗಿರೋ ಅಂಥದ್ದು ಒಂದು ಸ್ವಲ್ಪ ಜೀರಿಗೆ ಹಾಕಿದೆ. ಆಮೇಲೆ ತುರಿದಿಟ್ಕೊಂಡಿರುವಂಥ ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಇತ್ತು, ಕೊತ್ತಂಬರಿ ಹಾಕಿದೆ. ನಿಮಗೆ ಕರಿಬೇವು ಮೆಣಸಿನ್ಕಾಯಿ ಬೇಕು ಅಂತಂದರೆ ಅದನ್ನು ಬೇಕಾದ್ರೂ ಹಾಕ್ಬೋದು. ನಮಗದು ಬೇಕಾಗ ಅನ್ನಿಸ್ಲಿಲ್ಲ, ಆ ಕಾರಣಕ್ಕೆ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ನಮ್ಮ ಮನೇಲಿ ಕಸ್ತೂರಿ ಮೆಂತಿ ಇತ್ತು, ಅದನ್ನು ನಾನು ಒಂದು ಸ್ವಲ್ಪ ಕೈಯಲ್ಲಿ ಮ್ಯಾಶ್ ಮಾಡ್ಕೊಂಡು ಅದನ್ನು ಹಾಕಿದ್ದೀನಿ. ಕಸ್ತೂರಿ ಮೆಂತಿ ಏನಕ್ಕಂದರೆ ತುಂಬ ಟೇಸ್ಟಿ ಬರ್ತವೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ಮೊಸರು, ಗಟ್ಟಿ ಮೊಸರು ಇದ್ದರೆ ಹಾಕ್ಕೊಳ್ಳಿ. ನಾನು ಪ್ಯಾಕೆಟ್ ಮೊಸರು ನಮ್ಮ ಮನೆಯಲ್ಲಿ ಇತ್ತು, ಅದಕ್ಕೆ ನಾವು ಈಗ ಮಿಕ್ಸ್ ಮಾಡ್ತಾಯಿದ್ದೀವಿ. ಬೇಕಾದಷ್ಟು ನೀರು ಹಾಕ್ಕೊಂಡು ಅಳತೆ ನೋಡ್ಕೊಂಡು ಹೆಂಗೆ ಎಲ್ಲ ಫುಲ್ಲು ಗಂಟಿಲ್ದಂಗೆ ನಾವು ಚೆನ್ನಾಗಿ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ನೋಡಿ, ಹಿಟ್ಟಿನ ಹದ ಎಷ್ಟು ಚೆನ್ನಾಗಿದೆ. ನಿಮಗೆ ನೀರಂಗೆ ಬೇಕಾದ್ರೆ ನೀರಂಗೆ ಹಾಕ್ಕೋಬೋದು. ಇದು ಫಸ್ಟ್ನೇ ಸಲ ನಮ್ಮ ಪಾಪುಗೋಸ್ಕರ ನದ್ರ ತೆಗಿಯೋಕೆ, ದೃಷ್ಟಿ ತೆಗಿಯೋಕ್ಕೋಸ್ಕರ ನಾನು ಫಸ್ಟ್ನೇ ದೋಸೆ ಹಾಕಿರ್ತೀನಿ. ನೀವು ಎಷ್ಟು ದೊಡ್ಡ ದೋಸೆ ಬೇಕಾದರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರ್ತವೆ. ತಳಗಡೆ ಗರಿ ಗರಿಯಾಗಿ ಎದ್ದಿರುತ್ತೆ, ರವೆ ಹಾಕಿರ್ತೀವಲ್ಲ ಅದಕ್ಕೆ. ಮೇಲ್ಗಡೆ ಮಾತ್ರ ಸ್ಮೂತಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಮೇಲ್ಗಡೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ, ಏನಾರ ಹಾಕ್ಕೊಂಡು ಮಾಡ್ಕೊಳ್ಳಿ. ತಿರುವು ಹಾಕೋಕ್ಕೂ ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಹೀಗೆ ಹೊಸ ಹೊಸ ರೆಸಿಪಿನ ತರ್ತಾ ಇರ್ತೀನಿ. ಲೈಕ್ ಮಾಡಿ, ಏನೇ ಇರಲಿ ಕಮೆಂಟ್ ಮಾಡಿ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೇ ಒಂದು ಮಾಡಿಟ್ಟಿದ್ದೀನಿ ಆಲ್ರೆಡಿ. ನೋಡಿ, ಸ್ಮೂತಾಗಿರುತ್ತೆ, ಚೆನ್ನಾಗಿ ಬೇಯಿಸಿ ಅದು ಲೇಟನ್ನು ಆಗಲ್ಲ. ದಿಢೀರಂತ ಮಾಡುವಂಥ ದೋಸೆ ತುಂಬ ಚೆನ್ನಾಗಿರುತ್ತೆ. ತಳಗಡೆ ಗರಿ ಗರಿಯಾಗಿ, ಮೇಲ್ಗಡೆ ಸ್ಮೂತಾಗಿರುತ್ತೆ. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ. ಕಾಯಿ ಚಟ್ನಿ ಜೊತೆ ಆಗಲಿ, ಮೊಸರು ಮತ್ತು ಉಪ್ಪಿನಕಾಯಿ ಜೊತೆ ಸತ್ಗೂ ತಿನ್ಬೋದು, ಅಷ್ಟು ಟೇಸ್ಟಿ ಇರುತ್ತೆ. ಯಾಕಂದರೆ ಇದರಲ್ಲಿ ನಾವು ಜೀರಿಗೆ, ಕಾಯಿ ಇದು ಎಲ್ಲ ಹಾಕಿರ್ತೇವಲ್ಲ, ಆ ಕಾರಣಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ. ನಾನು ಇನ್ನೊಂದು ಹಾಕ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಅಂದರೆ ನೀವು ಅದು ತಳ ಹಿಡಿಯಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಹರಿಯೋದಿಲ್ಲ, ಏನಾಗಲ್ಲ, ತುಂಬ ಚೆನ್ನಾಗಿ ಬರ್ತವೆ.
ನೋಡಿ, ಇನ್ನೊಂದು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹಾಕೋಬೋದು, ಬರುತ್ತೆ.
ನೀವು ಬೇಗನೆ ಮಾಡ್ಕೊಳೋ ಅಂಥ ಒಂದು ರೆಸಿಪಿ ಇದು. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ದಿಢೀರಂತ ಮಾಡುವಂಥ ದೋಸೆ ಚಟ್ನಿನೂ ರೆಡಿಯಾಗಿದೆ. ಚಟ್ನಿ ದೋಸೆ ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಕಲಿಸ್ಬಿಟ್ಟು ಆಗಲೇ ಮಾಡ್ಕೊಳೋ ಅಂಥದ್ದು. ಕೆಲವೊಂದು ದೋಸೆಗಳು ನೆನೆಸಿಟ್ಬೇಕಂತಾರೆ, ನೆನೆಸಿಡೋಕ್ಕಿಲ್ಲ. Thank you. ಇವತ್ತಿನ ಬೆಳಗಿನ ತಿಂಡಿ.